ಎಲ್ಲ ಮಗು ಆಡೋ ಆಟ ಒಂದೇ, ಏನು? ಕ್ರಿಕೆಟ್. ಹಿಂಗೆ ನಿಂತ್ಕೊಂಡು ಟಿಂಗ್ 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 ಅಂತ ಮಾಡೋದು. ಹಿಂದಿರೋರಿಗೆ ಕ್ರಿಕೆಟ್ ಆಡ್ತಾರೆ ಅಂತ ಗೊತ್ತಾಗಲ್ಲ, ಸೈಕಲ್ಗೆ ಹವಾ ಹೊಡಿತಿದ್ದಾರೆ ಅಂತ ಅನಿಸುತ್ತೆ. ನಮ್ಮ ನಿಜವಾದ ರಾಷ್ಟ್ರೀಯ ಆಟ ಯಾವುದಾಗಬೇಕು ಗೊತ್ತಾ ನಿಮಗೆ? ಕಬ್ಬಡ್ಡಿ ಆಗಬೇಕು. ಕಬಡ್ಡಿಯಲ್ಲಿ ಯೋಗ ಇದೆ, ಪ್ರಾಣಾಯಾಮ ಇದೆ, ಆಸನ ಇದೆ. ಕಬಡ್ಡಿ ನೋಡಿ, ನೀವು ಯೋಗಾಸನ ಕಲ್ತವ್ರಿದ್ದೀರಿ, ಉಸಿರು ಬಿಗಿ ಹಿಡಿಯೋದು ಹೌದಾ? ನಮಗೊಂದು ಶಾಸ್ತ್ರ ಇದೆ, ಹೇಳ್ತಾರೆ, ಎಷ್ಟು ಹೊತ್ತು ನೀವು ಉಸಿರನ್ನು ಬಿಗಿ ಹಿಡಿತೀರೋ ಅಷ್ಟು ಹೊತ್ತು ನಿಮ್ಮ ಆಯುಸ್ಸನ್ನು ನೀವೇ ಮುಂದಕ್ಕೆ ಹಾಕತ್ತೀರಿ, ಯಮಧರ್ಮ ಕಿತ್ಕೊಳ್ಳೋಕ್ಕಾಗಲ್ಲ. ದಿವಸಕ್ಕೆ ಎಪ್ಪತ್ತೆರಡು ಸಾವಿರ ಬಾರಿ ಎದೆ ಬಡೀತದೆ, ಉಸಿರಾಡ್ತೀವಿ ಅಂತ ಹೇಳ್ತಾರೆ ಯೋಗದಲ್ಲಿ. ಅದು ಹೆಚ್ಚು ಇರ್ಬೋದು, ಅದು ನೋಡಿ ಕೇಳ್ಕೊಳ್ಳಿ, ನಾನು ಜನರಲ್ ಹೇಳ್ತೀನಿ. ಉಸಿರು ಬಿಗಿ ಹಿಡೀರಿ ನೀವು, ಅಷ್ಟು ಆಯುಸ್ಸು ಮುಂದಕ್ಕೆ ಹೋಗುತ್ತೆ. ನೋಡಿ, ಈಗ ಉಸಿರು ಬಿಗಿ ಹಿಡಿಬೇಕಾದ್ರೆ ಫಸ್ಟ್ ಎರಡೂ ಹೊಳ್ಳೆಗಳು ಕ್ಲಿಯರ್ ಆಗಬೇಕು. ಒಂದು ಬ್ಲಾಕ್ ಆಗಿದ್ರೂ ಉಸಿರು ಬಿಗಿ ಹಿಡಿಬಾರ್ದು. ಎರಡೂ ಹೊಳ್ಳೆಗಳು ಕ್ಲಿಯರ್ ಆಗ್ಬೇಕಾದ್ರೆ ಏನು ಮಾಡ್ತಾರೆ, ಜಾಗಿಂಗ್ ಮಾಡ್ಬೇಕು ನಿಂತಲ್ಲೇನೆ. ಜಾಗಿಂಗ್ ಈಗ ನೋಡಿ, ಐದು ನಿಮಿಷದಲ್ಲಿ ಕಟ್ಟಿರೋ ಮೂಗು ಬಿಡ್ತದೆ, ಕಟ್ಟಿರೋ ಗಂಟ್ಲು ಬಿಡ್ತದೆ, ಇಷ್ಟು ಹಿಂಗೆ. ಈಗ ರೆಡಿ ಆಯ್ತು ನೋಡಿ, ಈಗ ಹಿಡಿತೀನಿ. ಇದೀನಿ, ಹೋಗಿಲ್ಲ, ಗಾಬರಿ ಆಗಬೇಡಿ, ಹೌದಾ? ಇನ್ನೂ ಹಿಡಿಬಲ್ಲೆ ನಾನು. ನನಗೆ ಎಷ್ಟು ವಯಸ್ಸಿರ್ಬೋದು ಹೇಳಿ? ದಯವಿಟ್ಟು ಯೋಚನೆ ಮಾಡಿ ಹೇಳ್ರಪ್ಪ, ಸಿಕ್ಕಾಪಟ್ಟೆ ಹೇಳ್ಬೇಡ್ರಿ. ಎಷ್ಟಿರ್ಬೋದು ನನಗೆ? ಅರವತ್ನಾಲ್ಕು ವರ್ಷ ನನಗೆ, ಸಿಕ್ಸ್ಟಿ ಫೋರ್ ಇಯರ್ಸ್ ನನಗೆ. ಇಷ್ಟೊತ್ತು ಉಸಿರು ಬಿಗಿ ಹಿಡಿಯೋಕ್ಕಾಗಲ್ಲ. ಯಾರಿಗಾಗಲ್ಲ? ಯಾವನು ಸ್ಮೋಕ್ ಮಾಡ್ತಿರ್ತಾನೋ, ಉದ್ರೇಕಕ್ಕೊಳಗಾಗ್ತಿರ್ತಾನೋ, ಹಾಸ್ಯ ಪ್ರಜ್ಞೆ ಸುಮ್ಮನೆ ತಲೆ ಮೇಲೇ ಭಾರ ಬಿದ್ದಂಗೆ ಓಡಾಡ್ತಿರ್ತಾನೋ ಅವ್ರಿಗಾಗಲ್ಲ. ಅದಕ್ಕೆ ನೀವು ಕಬಡ್ಡಿ ಆಡಬೇಕಾದ್ರೆ ಎಲ್ಲ ಆಟಗಳಿಗಿಂತ ಶ್ರೇಷ್ಠ ಕಬಡ್ಡಿ ಆಟ. ಯಾಕಂದರೆ ಅದರಲ್ಲಿ ಶ್ವಾಸ ಬಂಧ ಇದೆ, ಉಸಿರು ಕಟ್ಟಿ ನೀವು ಕಬಡ್ಡಿ ಆಡ್ತೀರಿ. ಫಸ್ಟು ಕಬಡ್ಡಿ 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 ಕಬಡ್ಡಿ, ಉಸಿರು ಬಿಗಿ ಹಿಡಿದಿದ್ದೀರ, ಹೌದಾ? ಕೈ ಕಬಡ್ಡಿ ಕಬಡ್ಡಿ, ಕೈ ವ್ಯಾಯಾಮ ಕಬಡ್ಡಿ ಕಬಡ್ಡಿ ಕಬಡ್ಡಿ, ಕಾಲಿಗೆ ಕಬಡ್ಡಿ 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 ಕಬಡ್ಡಿ, ಹೌದಾ? ಕೈ ಕಾಲು ಇಷ್ಟೂ ಮೀರಾಗಿ ಹೋರಾಟ ಮಾಡಿ ನೀವು ಅಲ್ಲಿ ಮುಟ್ಟೋಕೆ ಹೋದರೆ ಮೇಲೆ ಹತ್ತು ಜನ ಬೀಳ್ತಾರೆ, ಅವ್ರನ್ನೆಲ್ಲ ಕೆಡವ್ಕೊಂಡವನು ಆ ಗೆರೆ ಮುಟ್ಟುತ್ತಾನೆ ಉಶ್ ಅಂತ, ಆವಾಗ ಅವನು ಗೆದ್ದಂಗೆ. ಇದರ ಅರ್ಥ ಏನು? ನಿನ್ನ ಮನೆಯಲ್ಲಿ ಆಗುವಂಥ ಕುಟುಂಬದ ವಾತಾವರಣನ ಕಬಡ್ಡಿಯಲ್ಲಿ ತೋರಿಸ್ತಾರೆ. ಉಸಿರು ಬಿಗಿ ಹಿಡಿದು ಕೆಲಸ ಮಾಡು, ನಗನಗ್ತಾ ಇರು, ಚಟುವಟಿಕೆಯಿಂದರು, ಕೈ ಕಾಲುಗಳ ಜೊತೆಗೆ ಎಲ್ಲ ನಿನ್ನ ಬಂಧು ಬಾಂಧವರು ನೋಡ್ಕೋ. ಯಾರು ತಿರುಗಿ ಬಿದ್ದರು, ಯಾರು ವೈರಿಗಳು ನಿನ್ನ ಮೇಲೆ ಬಂದು ಬಿದ್ದರು, ಅಷ್ಟು ಜನರ ಭಾರ ನಿನ್ನ ಮೇಲೆ, ಇಡೀ ಕುಟುಂಬದ ಭಾರ ನಿಮ್ಮ ತಂದೆ ನಂತರ ನಿನ್ನ ಹೆಗಲ ಮೇಲೆ ಬಿದ್ದರು, ನೀನು ಅವ್ರನ್ನೆಲ್ಲ ಗುರಿ ತಲುಪಿಸೋದನ್ನು ಮರಿಬೇಡ, ಗುರಿ ಮುಟ್ಟಿಸೋರ್ನ ಅನ್ನೋ ಸೂಚನೆ ಕಬಡ್ಡಿ ಆಟದ ದೊಡ್ಡ ತತ್ವಜ್ಞಾನ ಸ್ನೇಹಿತರು. ಇವತ್ತು ಯಾರು ಕಬಡ್ಡಿ ಆಡಲ್ಲ, ಕಬಡ್ಡಿನೇ ಇಲ್ಲ. ಕಬಡ್ಡಿ ಆಡೋರನ್ನ ಏನಂತ ಕರಿತೀವಿ ನಾವು? ಆರ್ ಎಸ್ ಎಸ್ನವರು ಅಂತೀವಿ. ಸಂಘ ಶಾಖೆಗಳಲ್ಲಿ ಮಾತ್ರ ಕಬಡ್ಡಿ. ಅದಕ್ಕೆ ದಯವಿಟ್ಟು ಮಕ್ಕಳಿಗೆ ನಿಂತಲ್ಲೇ ಈ ಕ್ರಿಕೆಟ್ ಕಡಿಮೆ ಮಾಡಬೇಕು. ಏನೂ ಇಲ್ಲ ಇದರಿಂದ ಲಾಭ, ಕ್ರಿಕೆಟಿಂದ ಏನೂ ಆಸನ, ಯೋಗಾಸನ ಮಾಡಿ, ಉಸಿರು ಬಿಗಿಡಿ, ಸುಮ್ಮನೆ ಉಸಿರು, ಆಧ್ಯಾತ್ಮದ ವಿಷಯಗಳನ್ನ ಓದಿ ಬಿ ಪಿ ತಾನೇ ತಾನಾಗಿ ಕಡಿಮೆ ಆಗ್ತದೆ.
ಭಗವದ್ಗೀತೆ ಕಷ್ಟಪಟ್ಟಿದ್ದಾರೆ ನಿಮಗೆ ತಿಳಿಸುವಂಥ ವಿಶೇಷವಾದಂಥ ಕಥೆಗಳು, ವೇದಾಂತ ಕಥೆಗಳು ಅಂತ ಪುಸ್ತಕ ಬಂದಿದೆ. ನಿಮಗೆ ನಾನು ಹೇಳಬೇಕಾಗಿಲ್ಲ. ನಾನು ಇಷ್ಟು ಹಾಸ್ಯ ಹೇಳಿದ್ರು ಯಾವತ್ತೂ ಜೋಕ್ಸ್ ನಾವು ಓದಲ್ಲ. ನಾನು ಓದೋದು ತಿಳಿವಿನ ಬೆಳಕು, ಬೆಳಕಿನ ಕಿರಣಗಳು. ನಾನು ಗರುಡ ಪುರಾಣ ಓದಬಾರ್ದು ಅಂತಾರೆ. ನನ್ನ ಮನೆಯಲ್ಲಿ ಮುಖ್ಯವಾದಂಥ ಕಪಾಟ್ನಲ್ಲೇ ನಾನು ಗರುಡ ಪುರಾಣ ಇಟ್ಟಿದ್ದೀನಿ. ಗರುಡ ಪುರಾಣ ಓದಿದರೆ ಸಾವಿನ ಭಯ ಬರೋದಿಲ್ಲ, ಮುಂದೆ ಏನಾಗ್ತೀವಿ ಅನ್ನೋದು ಗೊತ್ತಾಗ್ತದೆ, ಯಾವ ಪಾಪ ಮಾಡಬಾರ್ದು ಅಂತ ಗೊತ್ತಾಗುತ್ತೆ, ಏನನ್ನು ಮಾಡಬೇಕು ಅಂತ ಗೊತ್ತಾಗ್ತದೆ. ಬಹಳ ಜನ ಗರುಡ ಪುರಾಣ ಮನೇಲಿ ಓದಬಾರ್ದು, ಅದನ್ನು ತೆಗೆದಿಡಬೇಕು ಅಂತಾರೆ. ಬಹಳ ತಪ್ಪದು. ಅದನ್ನು ಪಠ್ಯ ಮಾಡ್ಬೇಕು, ನಾನು ಟೆಕ್ಸ್ಟ್ ಮಾಡ್ಬೇಕು ಕಾಲೇಜ್ ಮಕ್ಕಳಿಗೆ ಅನಿಸಿದೆ. ಅದಕ್ಕೆ ದಯವಿಟ್ಟು ಕನ್ನಡ ಸಾಹಿತ್ಯವನ್ನು ಓದಿ. ಕನ್ನಡದಲ್ಲಿ ಈ ಭಾಗದಲ್ಲಿ ಕನ್ನಡನೇ ಮಾತಾಡ್ತೀರಿ ನೀವು, ನಿಮ್ಮ ಕನ್ನಡ ನಮ್ಮ ಕನ್ನಡ ವ್ಯತ್ಯಾಸ ಇದೆ. ಆದರೂ ಕೂಡ ಕನ್ನಡವನ್ನು ಪ್ರೇಮಿಸುವ ಜನ. ನೀವು ಪ್ರೇಮಿಸಿದ್ದಿಲ್ಲ ಅಂದರೆ ಉತ್ತರ ಕರ್ನಾಟಕದ ಇಂಥ ಭಾಷೆಯನ್ನು ಇಲ್ಲಿಗೆ ಕರ್ಕೊಂಬಂದು ನಮ್ಮನ್ನು ಇಲ್ಲಿ ನಿಲ್ಲಿಸಿ ಮಾತು ಕೇಳ್ತಿರ್ಲಿಲ್ಲ. ಅದೇ ನಿಮ್ಮ ದೊಡ್ಡ ಗುಣ, ನಿಮ್ಮ ದೊಡ್ಡ ಹವ್ಯಾಸ, ನಿಮ್ಮ ವಿಶಾಲ ಮನಸ್ಸಿನ ಸಂಕೇತ ಅಂತ ಹೇಳ್ತಾ ನಮ್ಮೆಲ್ಲರ ಮಾತುಗಳನ್ನ ಇದುವರೆಗೂ ತಿಳಿಲಿ ಬಿಡಲಿ, ಕೇಳಿದ್ದಕ್ಕಲ್ಲ ಸಹಿಸಿಕೊಂಡದ್ದಕ್ಕೆ ವಂದಿಸಿ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.